ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ರೋಡ್ ಟ್ರಿಪ್ ಹೋಗ್ತಾ ಇದ್ದೀವಿ. ನಿಮ್ಮನ್ನು ಜೊತೆಲಿ ಕರ್ಕೊಂಡು ಹೋಗೋ ಒಂದು ಪ್ರಯತ್ನ ಮಾಡೋಣ ಅಂತ, because ಎಲ್ರಿಗೂ ಒಂದು ಆಶ್ಚರ್ಯ ಇರುತ್ತೆ, ಕ್ಯೂರಿಯಾಸಿಟಿ ಇರುತ್ತಲ್ವ ಅಮೇರಿಕಾದಲ್ಲಿ ರೋಡ್ ಟ್ರಿಪ್ ಹೇಗಿರುತ್ತೆ ಅಂತ. ಇಲ್ಲಿಂದ ಆಲ್ಮೋಸ್ಟ್ ಸಿಕ್ಸ್ ಅವರ್ಸ್ ಆಗುತ್ತೆ ನಾವು ಹೋಗೋ ಪ್ಲೇಸು. ರೋಡ್ ಟ್ರಿಪ್ ಆಗಿರೋದ್ರಿಂದ ಒಂದೇನು ಅಂದರೆ ನಮ್ಮ ಕಾರಲ್ಲಿ ನಾವು ಆರಾಮಾಗಿ ಏನು ಬೇಕೋ ತೊಗೊಂಡು ಹೋಗ್ಬೋದು. ಈಗ ಆಲ್ರೆಡಿ ಮಧ್ಯಾಹ್ನ ಒಂದೂವರೆ ಆಗಿದೆ. I hope ಸಂಜೆ ಸೆವೆನ್ ಥರ್ಟಿ ಹಂಗೆ ನಾವು ರೀಚ್ ಆಗ್ತೀವಿ ಅಂತ ಅನ್ಸುತ್ತೆ. ಈವನ್ ಲಂಚ್ ಕೂಡ ಪ್ಯಾಕ್ ಮಾಡಿದ್ದೀವಿ, because ಇಲ್ಲಿ ವೆಜಿಟೇರಿಯನ್ ಫುಡ್ ಆಪ್ಷನ್ ಕಮ್ಮಿ ಇರೋದ್ರಿಂದ ನಮ್ಗೇನು ಬೇಕೋ ಚಿತ್ರಾನ್ನ, ಮೊಸರನ್ನ ಆಗಲಿ, ಅದು ಸ್ನ್ಯಾಕ್ಸ್ ಆಗಲಿ ಎಲ್ಲ ತೊಗೊಂಡಿದ್ದೀವಿ. So everything is ready. ಕಾರಲ್ಲಿ ಹಿಂದ್ಗಡೆ ಎಲ್ಲ ಲೋಡ್ ಆಗಿದೆ, ನಾವು ಎಲ್ಲ ರೆಡಿಯಾಗಿ ಕೂತ್ಬಿಟ್ಟಿದ್ದೀವಿ. ಈಗ ಹೊರಡೋದು ಅಷ್ಟೇ. ಟೈಮ್ ಎಷ್ಟಾಯ್ತು?
ಒಂದು ಕಾಲು.
ಒಂದು ಕಾಲಾಯಿತು. ಸೊ ಎಕ್ಸೈಟೆಡಾ?
ಸೂಪರ್ ಆಗಿ ಎಕ್ಸೈಟೆಡ್ ಆಗಿದ್ದೀವಿ. ಹೋಗೋಣ ಬನ್ನಿ, ಮಕ್ಕಳಿಗೆಲ್ಲ ರಜಾ ಇದೆ, ಎಂಜಾಯ್ ಮಾಡೋಣ trip. ನೀವು ನಮ್ಮ ಜೊತೆ ಬನ್ನಿ.
ಮಕ್ಕಳೆಲ್ಲ ಹಿಂದೆ ಕೂತಿದ್ದಾರೆ. ಹೋಗ್ತಾ ಹೋಗ್ತಾ ನಿಮಗೆಲ್ಲ ತೋರಿಸ್ತೀನಿ, ನಮ್ಮ ಎಕ್ಸ್ಪೀರಿಯನ್ಸ್, ಅನುಭವ ಎಲ್ಲ ಶೇರ್ ಮಾಡ್ಕೋತೀವಿ. ಸೊ ಬನ್ನಿ ಹೋಗೋಣ. ವೆದರ್ ಅಂತೂ ಸೂಪರ್ ಆಗಿದೆ ಇವತ್ತು. ಒಳ್ಳೆ ಬಿಸಿಲಿದೆ, ಟೆಂಪ್ರೇಚರ್ ಹೊರಗಡೆ ಚೆನ್ನಾಗಿದೆ, ತುಂಬ ಸೆಕೆ ಇಲ್ಲ, ತುಂಬ ಚಳಿ ಇಲ್ಲ. ಸೊ ಟ್ರಾವೆಲಿಂಗಿಗೆ ಪರ್ಫೆಕ್ಟ್ ಆಗಿದೆ. ನಮ್ದು ನೋಡಿ ಡೆಸ್ಟಿನೇಷನ್ನು ಇನ್ನು ಫೈವ್ ಅವರ್ಸ್ ಫೋರ್ಟಿ ಮಿನಿಟ್ಸ್ ತೋರಿಸ್ತಾ ಇದೆ. ಒಂದು ಶಾರ್ಟ್ ಬ್ರೇಕ್ ತಗೊಂಡಿದೀವಿ ಇಲ್ಲಿ. ಹೊರಟಿನ್ನು ಫೈವ್ ಮಿನಿಟ್ಸ್ ಆಗಿಲ್ಲ. ಯಾಕೆ ಅಂದ್ರೆ ಪುಳಿಯೋಗರೆ ಗೊಜ್ಜು ತಗೊಳಕ್ಕೆ ಮನೇಲಿ ಇದೆ ಅಂತ ಅನ್ಕೊಂಡೆ ನಾನು, ಬಟ್ ಮನೇಲಿ ಖಾಲಿ ಆಗಿದೆ. ಸೊ ಆನ್ the way ಈಗ ನಾವು ಒಂದು ಇಂಡಿಯಾ ಮಾರ್ಟ್ ಅಂತ, ಇಂಡಿಯಾ ಬಜಾರ್ ಅಂತ ಒಂದು ಅಂಗಡಿಯಲ್ಲಿ ನಿಲ್ಸಿದೀವಿ. ಸೊ ಪುಳಿಯೋಗರೆ ಗೊಜ್ಜು ತಗೊಂಡು ಹೋದ್ರೆ ನಮ್ಮ ಹತ್ರ ಇನ್ಸ್ಟಾಪಾಟ್ ಇದೆಯಲ್ಲ, ರೈಸ್ ಮಾಡ್ಕೊಂಡು ಮಿಕ್ಸ್ ಮಾಡಿದ್ರೆ ಈಸಿ ಆಗತ್ತೆ ತಿನ್ನಕ್ಕೆ ಅಂತ ಅಂದ್ಬಿಟ್ಟು. ತರ್ಟಿ ಫಾರ್ಟಿ ಮಿನಿಟ್ಸ್ ಆಯ್ತು ಅಷ್ಟೇನೆ ಜರ್ನಿ ಸ್ಟಾರ್ಟ್ ಮಾಡಿ. ಎಷ್ಟು ಗ್ರೀನರಿ ಆಗಿದೆ ನೋಡಿ, ಟ್ರೀಸು ಇದೆಲ್ಲ. ಈಗ ಆಕ್ಚುಲಿ ಸ್ಪ್ರಿಂಗ್ ಸೀಸನ್ ಇಲ್ಲಿ, ನಾವು ನಾರ್ತ್ ಕೆರೊಲೈನಾದಲ್ಲಿ ಇರೋದಲ್ಲ, ಇಲ್ಲಿ ಸ್ಪ್ರಿಂಗ್ ಸೀಸನ್. ಈಗ ರೀಸೆಂಟ್ ಆಗಿ ಮಳೆ ಆಯ್ತು, ಆಮೇಲೆ ಇವತ್ತು ಬಿಸಿಲು ಚೆನ್ನಾಗಿದೆ, ಗ್ರೀನರಿ ಮಾತ್ರ ಸೂಪರ್ ಆಗಿದೆ. ಆಕ್ಚುಲಿ ನಾರ್ತ್ ಕೆರೊಲೈನಾ ಅಲ್ಲಿ ತುಂಬಾ ಪ್ಲಾಂಟ್ಸ್, ಟ್ರೀಸು ತುಂಬಾ ಇದೆ ಕಂಪೇರ್ ಟು ಏನೋ ಕ್ಯಾಲಿಫೋರ್ನಿಯಾ ಆಗ್ಲಿ ಬೇರೆ ಸ್ಟೇಟ್ಸ್ ಆಗ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ, ಲಶ್ ಗ್ರೀನ್ ಅಂತೀವಲ್ಲ ಹಂಗೆ ಅಷ್ಟು ಬ್ಯೂಟಿಫುಲ್ ಆಗಿದೆ. ಇವರೆಲ್ಲ ಸ್ವಲ್ಪ ಹಶುವು ಹಶುವು ಅಂದ್ರು, ಹಾಗಾಗಿ ನೋಡಿ ಇದು ಆರೆಂಜ್ ನ ಪೀಲ್ ಮಾಡ್ಕೊಂಡು ಈ ತರ ಜಿಪ್ ಲಾಕಿಗೆ ಹಾಕೊಂಡ್ ಬಂದಿದ್ವಿ. ಕೈ ಒರ್ಸ್ಕೊಳ್ರಿ.
ಆಕ್ಚುಲಿ ಹಶು ಅಂತ ಹೇಳಿದ್ದು ನಾಗರಾಜ್ ಆಯ್ತಾ. ನಾಗರಾಜ್ದು ಫೇವ್ರೆಟ್ ಆರೆಂಜ್ ಆಯ್ತಾ. ಸೊ ಪಾರ್ಟಿ ಕ್ಲೀನ್ ಆಗಿ ಇದನ್ ಬಿಡಿಸಿ ಆ ಒಂದ್ ಜಿಪ್ ಲಾಕಿಗೆ ಹಾಕಿ ತನಗ್ ಬೇಕಾಗಿದ್ದು ರೆಡಿ ಮಾಡ್ಬಿಟ್ಟಿದ್ದಾರೆ.
ಗಾಡಿ ಓಡಿಸ್ತಾ ಪಕ್ಕದಲ್ಲಿ ಹೆಂಡತಿ ಕಿತ್ಲೆಹಣ್ಣು ಕೊಡ್ತಾ ಇದ್ರೆ ಒಳ್ಳೆ ಮಜಾ ಇರುತ್ತೆ. ಇದು ಈ ನಮ್ಮಲ್ ಮಲ್ನಾಡಲ್ಲಿ ಕಾಫಿ ಎಸ್ಟೇಟ್ ಅಲ್ಲೆಲ್ಲ ಈ ತರ ಕಿತ್ಲೆ ಹಣ್ಣು, ಕಾಡ್ ಕಿತ್ಲೆ ಹಣ್ಣು ಅಂತ ಬೆಳೀತಾ ಇರ್ತಾ ಇದ್ರು. ಸೊ ಅದು ತಿಂದು ತಿಂದು ನಮಗೆ ಅಭ್ಯಾಸ ಆಗ್ಬಿಟ್ಟಿದೆ. ಸೊ ಇಲ್ಲೂ ಅದೇ ತರ ಚಿಕ್ಕ ಸೈಜ್ ಸಿಗುತ್ತೆ ನಮಗೆ.
travel ಮಾಡುವಾಗ ಬಾಯಾರಿಕೆ ಆದ್ರೆ ತುಂಬಾ ನೀರ್ ಕುಡಿದ್ರೆ ಪದೇ ಪದೇ ನಾವು ಸ್ಟಾಪ್ ಕೊಡ್ಬೇಕಾಗತ್ತೆ ಅಲ್ವಾ. ಸೊ ಹಾಗಾಗಿ ಈ ತರ ಫ್ರೂಟ್ಸ್ ಇಟ್ಕೊಂಡ್ರೆ, ಎಸ್ಪೆಷಲಿ ಈ ತರ ರಸ ಇರೋ ಫ್ರೂಟ್ಸ್, ಆರೆಂಜು, ಗ್ರೇಪ್ಸ್ ಆ ತರ ಇಟ್ಕೊಂಡಾಗ ಏನಾಗತ್ತೆ, ಬಾಯಾರಿಕೆ ಕಮ್ಮಿ ಆಗತ್ತೆ, ತುಂಬಾ ನೀರ್ ಕುಡಿಬೇಕು ಅನ್ಸಲ್ಲ, ಪದೇ ಪದೇ ಸ್ಟಾಪ್ ಕೊಡೋ ನೆಸೆಸಿಟಿನೂ ಇರಲ್ಲ ಅಲ್ವಾ. ಆಕ್ಚುಲಿ ಈಗ ಏನ್ ಗೊತ್ತಾ, ವೀಕೆಂಡ್ ಅಲ್ಲ, ಇವತ್ ಫ್ರೈಡೆ, ನಾಳೆ ಸ್ಯಾಟರ್ಡೆ ಸಂಡೇ ಎಲ್ಲ ರಜಾ ಇರತ್ತಲ್ಲ. ಯೂಶಲಿ ಫ್ರೈಡೇಸ್ ಎಲ್ಲಾರು travel ಮಾಡುವಾಗ ಸ್ವಲ್ಪ ಟ್ರಾಫಿಕ್ ಇದ್ದೇ ಇರತ್ತೆ. ಇದು ಸಾಂಗ್ ಕೇಳ್ತಾ ಇರೋದು ಇವಾಗ ನಾವು ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ, ಯಾರ್ದು ಹೇಳಿ? ಎಷ್ಟು ಈಗ I think ಒಂದು ಟೆನ್ ಟ್ವೆಲ್ ಇಯರ್ಸ್ ಆಗಿರ್ಬೋದು ಅನ್ಸತ್ತ ಮೂವಿ ರಿಲೀಸ್ ಆಗಿ.
ಹೌದು
I still remember, ನಿಂಗ್ ನೆನ್ಪಿದ್ಯಾ ಚಿನ್ಸಿ? ಅಂಶುಮಾನ್ ನಮ್ ಮಗ, ಅವನು ಫೇವ್ರೆಟ್ ಸಾಂಗ್ ಅವನ್ಗೆ ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿದು.
ಹೌದು
One one and half years ಇದ್ದ ಅವಾಗ ಆ ಹಾಡ್ ಬಂದ ತಕ್ಷಣ ಕುಣಿಯಕ್ ಶುರು ಮಾಡ್ಬಿಡೋನು. ಸೊ ಅದೆಲ್ಲ ನೆನ್ಪಾಗತ್ತ ಸಾಂಗ್ ಕೇಳಿದಾಗ.
ಹೌದು, ಏ ಫೆಂಟಾಸ್ಟಿಕ್ ಸಾಂಗ್ ಇದು.
ಯಾವ ಸಾಂಗ್ ಇಷ್ಟ ನಿಂಗೆ?
ಸಾಂಗ್ ಆಲ್ಮೋಸ್ಟ್ ಎಲ್ಲದೂ ಇಷ್ಟ.
ನಿಂಗೆ ಬೇಬಿ? ಜೇನ ಧ್ವನಿ ಅವಳ ಫೇವ್ರೆಟ್. ಅವಳು ಆಕ್ಚುಲಿ ತುಂಬಾ ಚೆನ್ನಾಗಿ ಹೇಳತ್ತದು. ಹ್ಮ್ ಈಗೆಲ್ಲ ಸೌಂಡ್ ಇದೆ ಅಲ್ಲ, ಇದಾಗತ್ತೆ. ಸಪ್ರೇಟ್ ಒಂದ್ಸತಿ ನಾನು ವಿಡಿಯೋ ಮಾಡ್ತೀನಿ. ಅವಳಿಗೆ ತುಂಬಾ kannada ಸಾಂಗ್ಸ್ ಗೊತ್ತು, ತುಂಬಾ ಇಷ್ಟ ಅವಳಿಗೆ ಹಾಡ್ ಹೇಳಕ್ಕೂನು. ಇಲ್ಲಿ ಮೋಸ್ಟ್ಲಿ ಇವರು ಮೌಂಟೇನ್ ಹೈಕಿಂಗ್ ಏನಾರು ಹೋಗ್ತಾರ ಅಂತ, because ನೋಡಿ ಸೈಕಲ್ ಹಾಕೊಂಡಿದಾರೆ ಹಿಂದ್ಗಡೆ, ಸೈಕಲ್ ಹಾಕೊಂಡ್ ಹೋಗ್ತಾ ಇದಾರೆ, ಎಲ್ಲೋ travel ಮಾಡ್ತಾ ಇದಾರೆ. ಇವಾಗ ಇಲ್ಲಿ ಎಕ್ಸಿಟ್ ತಗೊಳ್ಳೋಣ ಅಂತ ಇದೀವಿ. ಇಲ್ಲಿ ಜಸ್ಟ್ ಒಂದ್ ರೈಟ್ ರೋಡ್ ಬರುತ್ತಲ್ವಾ, ಇಲ್ಲಿ ಹೋದ್ರೆ ಎಕ್ಸಿಟ್ ಆಗತ್ತೆ, ಇಲ್ಲ ಅಂದ್ರೆ ಇದು ಹೈವೇ ಕಂಟಿನ್ಯೂ ಆಗತ್ತೆ. ಇಲ್ಲಿ ಎಕ್ಸಿಟ್ ಅಲ್ಲಿ ಏನು ಅಂತ ಅಂದ್ರೆ ನಾವು ಪೆಟ್ರೋಲ್ ಹಾಕ್ಸೋದಿದ್ರೆ ಹಾಕ್ಸ್ಬೋದು, ಆ ಇಲ್ಲ ರೆಸ್ಟ್ ರೂಮ್ಸ್ ಯೂಸ್ ಮಾಡ್ಬೋದು, ಇಲ್ಲ ಲಂಚು ಆತರ ಎಲ್ಲ ಇದಿರುತ್ತೆ. ಸೊ ಎಕ್ಸಿಟ್ ತಗೊಂಡು ನಾವು ಮಕ್ಳು ರೆಸ್ಟ್ ರೂಮ್ ಯೂಸ್ ಮಾಡ್ಬೇಕಂದ್ರೆ ಸೊ ಅಲ್ಲೊಂದ್ ಸ್ಟಾಪ್ ಕೊಟ್ಟು ಪ್ರಾಬಿ will have lunch ಮಾಡ್ಕೊಂಡು ಹೋಗ್ತೀವಿ.
Police car.
Police car ಹೋಗ್ತಾ ಇದೆ. ಇಲ್ಲೇನಂತ ಅಂದ್ರೆ ಪೊಲೀಸ್ ಕಾರು ಏನಾದ್ರೂ ಎಮರ್ಜೆನ್ಸಿ ವೆಹಿಕಲ್ಸ್ ಬರ್ತಾ ಇದೆ, ಆಂಬ್ಯುಲೆನ್ಸ್ ಆಗ್ಲಿ, ಫೈರ್ ಫೈರ್ ಇಂಜಿನ್ ಆಗ್ಲಿ, ಅಥವಾ ಪೊಲೀಸ್ ಕಾರ್ ಆಗ್ಲಿ ಬರ್ತಾ ಇದೆ ಅಂದ್ರೆ ಒಂದ್ ಸೈಡಿಗೆ ಹಾಕಿ ನಿಲ್ಸ್ಬಿಡ್ತಾರೆ ಎಲ್ಲ ಕಾರ್ನ, ಸೊ that ಅದಕ್ಕೆ ವೇ ಮಾಡ್ಕೊಡಕ್ಕೆ ಹೋಗ್ಲಿ, ಅವ್ರು ಫಸ್ಟ್ ಹೋಗ್ಲಿ ಅಂತ. ಸೊ ಇವಾಗ ನಾವು ಗ್ಯಾಸ್ ಸ್ಟೇಷನ್ ಬಂದಿದೀವಿ. ಇಂಡಿಯಾಲ್ ಪೆಟ್ರೋಲ್ ಬಂಕ್ ಅಂತೀವಿ, ಇಲ್ಲಿ ಪೆಟ್ರೋಲ್ ಬಂಕ್ ಅನ್ನಲ್ಲ, ಇಲ್ಲಿ ಗ್ಯಾಸ್ ಸ್ಟೇಷನ್ ಅಂತ ಹೇಳ್ತಾರೆ. ಆಮೇಲೆ ಪೆಟ್ರೋಲ್ ಹಾಕ್ಸ್ತೀವಿ ಅಂತ ಹೇಳಲ್ಲ, ಗ್ಯಾಸ್ ಗ್ಯಾಸ್ ಹಾಕ್ಸೋದು ಅಂತ ಹೇಳೋದು ಇಲ್ಲಿ. ಸೊ ನೋಡಿ ಈ ತರ ಇರತ್ತೆ.
ಅಲ್ಲಿ ನಾವೇ ಹಾಕೋಬೇಕು.
ಇಲ್ಲೆಲ್ಲ ನಾವೇ ಹಾಕ್ಕೋಬೇಕು.
ಫುಲ್ ಟ್ಯಾಂಕ್ ಹಾಕ್ಸಪ್ಪ, trip ಹೊಡಿಬೇಕಲ್ಲ.
ಓಕೆ ಮೇಡಮ್, ನೀವು ಹೇಳ್ದಂಗಾಗ್ಲಿ.
ಇಲ್ಲೇನಂದ್ರೆ ನಾವೇ ಹಾಕೋಬೇಕು, ಇಲ್ಲಿ ಯಾರು ನಿಂತಿರಲ್ಲ ಹಾಕಕ್ಕೆ. ಸೊ ಗ್ಯಾಸ್ ನಾವೇ ಇದ್ ಮಾಡ್ಕೊಂಡು ಹಾಕಿ ಕಾರ್ಡ್ ಯೂಸ್ ಮಾಡಿ ಪೇ ಮಾಡಿ ಹೋಗ್ತಾ ಇರ್ಬೇಕು. ಪ್ರತಿ ಗ್ಯಾಸ್ ಸ್ಟೇಷನ್ಗುನು ಈ ತರ ಸ್ಟೋರ್ಸ್ ಇರುತ್ತೆ, ಒಂದ್ ಸ್ಟೋರ್ ಇರುತ್ತೆ ಆಯ್ತಾ. ಅದ್ರ ಒಳಗಡೆ ನಿಮ್ಗೆ ಎಲ್ಲ ಸಿಗತ್ತೆ, ಚಾಕ್ಲೇಟ್, ಬಿಸ್ಕೆಟ್, ಚಿಪ್ಸ್ ಆಗ್ಲಿ, ಡ್ರಿಂಕ್ಸ್ ಆಗ್ಲಿ, ಇದು ರೆಸ್ಟ್ ರೂಮ್ ಕೂಡ ಇರುತ್ತೆ. ಫೆಸಿಲಿಟಿ ಚೆನ್ನಾಗಿರತ್ತೆ.
ಇದು ನೋಡಿ, ಇಲ್ಲಿ ಲಾಟ್ರಿ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಗ್ಯಾಸ್ ಸ್ಟೇಷನ್ ಎಲ್ಲಾನು ಲಾಟ್ರಿ ಇರುತ್ತೆ.
ಸೊ ಇದು ನೋಡಿ ಗ್ಯಾಸ್ ಸ್ಟೇಷನ್ ಸ್ಟೋರ್ ಆಯ್ತಾ, ಇಲ್ಲಿ ಎಲ್ಲ ಇರುತ್ತೆ. ಏನು ನಿಮ್ಗೆ ಸಾಫ್ಟ್ ಡ್ರಿಂಕ್ಸ್ ಇಂದ ಹಿಡಿದು ಈ ತರ ಡ್ರಿಂಕ್ಸ್ ಇಂದ ಹಿಡಿದು ಆಮೇಲೆ ಏನು ಚಾಕ್ಲೇಟ್ಸ್ ಆಗ್ಲಿ, ಸ್ನ್ಯಾಕ್ಸ್ ಆಗ್ಲಿ, ಪ್ರತಿಯೊಂದು ಇರುತ್ತೆ. ನೋಡಿ ಈ ತರ ಚಿಪ್ಸು ಎಲ್ಲ ಇಟ್ಟಿರ್ತಾರೆ. ಬೇಸಿಕ್ ಏನೇನ್ ಬೇಕು travel ಮಾಡುವಾಗ ಅಂಥದ್ದು ಎಲ್ಲಾನು ಇರುತ್ತೆ. ಗಮೀಸು, ಆಮೇಲೆ ಪ್ರೋಟೀನ್ ಬಾರ್ಸು, ಇದು ಎಲ್ಲ
View.
ಎಲ್ಲ ಪ್ಯಾಕ್ ಆಗಿದೆ. ನಮ್ದು ಲಂಚ್ದು ಇಲ್ಲಿದೆ ಡಬ್ಬ ಎಲ್ಲ ರೆಡಿ ಮಾಡ್ಕೊಂಡು ಬಂದ್ಬಿಟ್ಟಿದೀವಿ. ಚಿತ್ರಾನ್ನ ಮೊಸರನ್ನ ಇದೆ, ಈಗ ತಿಂತಾ ಇರೋದು.
ಏನ್ ಹೇಳು, ಉಪ್ಪಿನಕಾಯಿ ಮರ್ತು ಬಿಟ್ವಿ ಕಣೆ, ಚೆನ್ನಾಗಿರುತ್ತೆ ಅದು.
ಸೊ ನೋಡಿ ಎಲ್ಲ ಡಬ್ಬ ಪ್ಯಾಕ್ ಮಾಡಿದೀವಿ. ಈಗ ಒಬ್ಬೊಬ್ರಿಗೆ ಒಂದೊಂದ್ ಕೊಡೋದು, ಸ್ಪೂನ್ ಇದೆ, ತಿನ್ನೋದು, ಹೋಗ್ತಾ ಇರೋದು. ಸಿಂಪಲ್ ಆಗಿ ಒಂದ್ ಈರುಳ್ಳಿ ಚಿತ್ರಾನ್ನ ಮಾಡಿದೀನಿ, ಮೊಸರನ್ನ ಮಾಡಿದೀನಿ.
ಉಪ್ಪಿನಕಾಯಿ ಬಿಟ್ಬಿಟ್ವಲ್ಲ, ಬೇಜಾರಾಗ್ತಾ ಇದೆ.
ಪರ್ಫೆಕ್ಟ್. ಇಷ್ಟ ಆಯ್ತಾ ನಿಂಗೆ? ಖಾರ ಇಲ್ಲ ಅಲ್ಲ? ಏನದು
ಅಚ್ಚಪ್ಪಂ ಏನೋ ರೈಸ್ ಕುಕ್ಕೀಸ್ ಅಂತ, ಹಪ್ಪಳ ಶಂಕರ್ ಪೋಳೆ ತರ ಇದೆ
ಸ್ವೀಟ್ ಇದೆಯಾ?
ಸ್ವಲ್ಪ.
ಎಲ್ಲಿ ಕೊಡು. ನನ್ ಫುಡ್ಡು ಹೇಗಿದೆಪ್ಪ?
ಅದ್ಭುತ.
ಆಕ್ಚುಲಿ ನಾನು ಹಸಿ ಮೆಣಸಿನ್ಕಾಯಿ ಹಾಕಿಲ್ಲ, ಒಣ ಮೆಣಸಿನ್ಕಾಯಿ ಹಾಕ್ಬಿಟ್ಟು ರೆಡ್ ಚಿಲ್ಲಿ ಹಾಕ್ಬಿಟ್ಟು ಮಾಡಿರೋ ಚಿತ್ರಾನ್ನ. Because ಹಸಿ ಮೆಣಸಿನ್ಕಾಯಿ ಒಂದ್ಸತಿ ಖಾರ ಆದ್ರೆ ಮಕ್ಳಿಗೆ ಇದಾಗತ್ತೆ ಅಂತ. ಲಂಚ್ ಮುಗ್ಸಿದ್ವಿ, ಈಗ ಹೊರಡ್ತಾ ಇದೀವಿ. ಇನ್ನ ಅನದರ್ ಫೋರ್ ಅವರ್ಸ್ ಅಪ್ಪ, ಫೋರ್ ಅವರ್ಸ್ ಸೆವೆನ್ ಮಿನಿಟ್ಸ್ ತೋರಿಸ್ತಾ ಇದೆ.
ಹ್ಮ್ ಇನ್ ನಾಲ್ಕು ಗಂಟೆ ಇದೆ. ಓಕೆ, ಹೊಟ್ಟೆ ತುಂಬಾ ಊಟ ಆಯ್ತು. ನಾನಂತೂ ಫುಲ್ ತಿಂದೆ, ಇವರೆಲ್ಲ ಇನ್ನೂ ಅರ್ಧಂಬರ್ಧ ತಿಂದಿದ್ದಾರೆ. ಸೊ ಹೊರಡ್ತಾ ಇರೋದೆ ಇವಾಗ. ಇನ್ನು ನಾಲ್ಕು ಗಂಟೆ ಓಡಿಸ್ಬೇಕು ಗಾಡಿ. ಸೊ ಇನ್ನು ಟೂ ಟ್ವೆಂಟಿ ಫೈವ್ ಮೈಲ್ಸ್ ಇದೆ.
ಈಗ ಫ್ರೀ ವೇ ಜಾಯಿನ್ ಆದ್ವಿ. ಇಲ್ಲಿ ಯೂಶಲಿ ಟೂ ವೀಲರ್ ನೋಡೋದೇ ನಮ್ಗೆ ಕಮ್ಮಿ ಆಯ್ತಾ. ಸೊ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಅಲ್ಲಿ ಹೋಗ್ತಾ ಇದಾರೆ ಟೂ ವೀಲರ್ ಅಲ್ಲಿ. ಇಲ್ಲ ತುಂಬಾ ಕಮ್ಮಿ ಟೂ ವೀಲರು. ಈಗ ಇನ್ನು ತ್ರೀ ಅವರ್ಸ್ ಇದೆ ನಾವು ರೀಚ್ ಆಗ್ಬೇಕಾಗಿರೋ ಪ್ಲೇಸ್. ಆಕ್ಚುಲಿ ಅದು ಬೇರೆ ಸ್ಟೇಟ್ ಆಯ್ತಾ, ನಾವು ಸ್ಟೇಟ್ ಕ್ರಾಸ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಅಲ್ಲಿ ಹೋದ್ಮೇಲೆ ನಾನು ಹೇಳ್ತೀನಿ ಯಾವ ಪ್ಲೇಸ್ಗೆ ಹೋಗ್ತಾ ಇದೀವಿ ಅಂತ. ಬಟ್ ಇವಾಗ ಏನು ಅಂತ ಅಂದ್ರೆ ಇವ್ರಿಗೆ ಸ್ವಲ್ಪ ಬೋರ್ ಆಗ್ತಾ ಇದೆಯಾ, ಬೋರ್ ಆಗ್ತಾ ಇದೆ ಮಕ್ಳಿಗೆ. ಸೊ ಒಂದ್ ಸ್ವಲ್ಪ ಎಂಟರ್ಟೈನ್ ಮಾಡೋಣ ಅಂತ ಅದಕ್ಕೆ ನಾವು ಅಂತ್ಯಾಕ್ಷರಿ ಆಡೋಣ ಅಂತ ಇದೀವಿ. ಯಾರು ಸ್ಟಾರ್ಟ್ ಮಾಡ್ತೀರಪ್ಪ? ಐನಾ.
ಜೇನು ಧನ್ಯವಾದ ನೀನ ಕನ್ನಡ ಸುಬಲ ತುಂಬಿದೆ. ಹಂಸಲನ್ಯ ನದಿ ಕಣ ಜೀವ ಚೆಲ್ಲಾದದೆ. ಬೇನರ ನಿನ್ನ ನಲ್ಲ ನನಗೆ ಬೇನ ಸಿಕ್ಕಾಗಿರದೆ. ನಾನು ನೀನು ನನ್ನ ಕನ್ನಡದ ನಾನನಿ ಶಿವಾಲಲಿ ನಾನನಿ.
ಓಕೆ, ಯಾವ್ದು ಲೆಟರು?
ನೀ.
ಆ ಅಣ್ಣಂಗೆ, ಅಣ್ಣ ಹೇಳೋ.
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವ ದಾರಿಯೇ
ಧಾರೆಯೇ ಒಲಿದೊಲಿದು ಬಾರಲೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು.
ನನ್ನ ಆತ್ಮ ನನ್ನ ನೂರು ಜನ್ಮಕ್ಕೂ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ದೇವಾಲಯ ಈ ಪ್ರೇಮಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ. ಯಾ
ಯಾರೋ ಯಾರೋ ಗೀಚಿ ಹೋದ ಹಾಳು ಹಣೆಯ ಬರಹ, ದಿಕ್ಕು ದಾರಿ ತೋಚದೆ ನೈ ಕಾಲ ಕಳೆಯೋ ವಿರಹ.
ಸ್ವಲ್ಪ ತಿನ್ನಕ್ಕೆ ಟ್ರಯಲ್ ಮಿಕ್ಸ್ ಅಂತ, ಇದರಲ್ಲಿ ನಟ್ಸು, ಜೆಮ್ಸು, ರೇಸಿನ್ಸ್, ದ್ರಾಕ್ಷಿ ಎಲ್ಲ ಹಾಕಿರ್ತಾರೆ, ಚೆನ್ನಾಗಿರತ್ತೆ. ಇಲ್ಲಿ ನೋಡಿ ಹಿಂಗೆ
ಚೆನ್ನಾಗಿದೆ ನೋಡಿ, ಇವಾಗೆಲ್ಲ ಮೌಂಟೇನ್ಸ್ ಹತ್ತುತ್ತಾ ಇದೀವಿ.
ಬೇಬಿ ತಾಚಿ. ಏನ್ ಮಾಡ್ತಿದ್ಯಾ? ಏನ್ ಮಾಡ್ತಿದ್ಯಾ? ರೀಡ್ ಮಾಡ್ತಾ ಇದೀಯಾ? ಫಾರೆಸ್ಟ್ ಒಳಗಡೆ ಹೋಗ್ತಾ ಇದೀವಿ ನಾವು. ಹೋಗ್ಬೇಕಾಗಿರೋ destination another forty five minutes ಇದೆ. ಸೊ ಯಾ, ವೆರಿ ಎಕ್ಸೈಟೆಡ್ ಹೆಂಗಿರ್ಬೋದು ಅಂತ. ಯಾಕೆಂದ್ರೆ ಅದು ಯು ಎಸ್ ಅಲ್ಲಿ ಮೌಂಟೈನ್ ಟೌನ್ ಅಂತಾನೆ ಫೇಮಸ್ ಅದು, ಟೆನ್ನೆಸ್ಸಿಲಿರೋದು. ಅಲ್ಲಿ ಸುಮಾರು ಜನ ಟ್ರಾವೆಲರ್ಸ್, ವಿಸಿಟರ್ಸ್ ಬರ್ತಾರೆ. ಸೊ ನಾವಿದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು ರೋಡ್ ಟ್ರಿಪ್ ಮಾಡಿಕೊಂಡು ಅಲ್ಲಿಗೆ. ಇಲ್ಲಿ ವ್ಯೂ ಚೆನ್ನಾಗಿದೆ ಅಂತ ಸ್ಟಾಪ್ ಮಾಡಿದ್ದೀವಿ ಗಾಡಿನ. ಒಂದು ಸ್ವಲ್ಪ ಒಂದೆರಡು ಹೆಜ್ಜೆ ನಡೆದು ವ್ಯೂನ ಎಂಜಾಯ್ ಮಾಡಿ ಮತ್ತೆ ಹೊರಡೋಣ ಅಂತ. ಇನ್ನು ಹಿಂಗಿದ್ರು ಇನ್ನೊಂದು ಫಾರ್ಟಿ ಮಿನಿಟ್ಸ್ ಇರೋದ್ರಿಂದ ಒಂದು ಶಾರ್ಟ್ ಏನೋ ಬ್ರೇಕ್ ಥರ. ಇವಾಗ ಟೈಮ್ ಬಂದ್ಬಿಟ್ಟು ನಮಗೆ ಆರು ಮುಕ್ಕಾಲು. ಆದರೂ ಹೆಂಗಿದೆ ಬಿಸಿಲು ಅಂದರೆ ನೋಡಿ. ಇಲ್ಲಿ ನೋಡಿ ನಾವು ನಿಲ್ಸಿರೋ ಪ್ಲೇಸ್ ಸಕ್ಕತ್ತಾಗಿದೆ ವ್ಯೂ. ಹಿಂಗೆ ಹೋಗ್ತಾ ಇದ್ವಿ, ಇನ್ನು ಅನದರ್ ಟ್ವೆಂಟಿ ಮಿನಿಟ್ಸ್ ಇದೆ. ಬಟ್ ಇಲ್ಲೊಂದು ರಿವರ್ ಕಾಣಿಸ್ತು, ಎಷ್ಟು ಚೆನ್ನಾಗಿದೆ. ಸೊ ಅದಕ್ಕೆ ಬಂದ್ವಿ. ಬೆಟ್ಟದ ಕೆಳಗಿರೋ ಊರಿದು ಒಂಥರ ಪೀಸ್ಫುಲ್ ಆಗಿದೆ. ಹೊರಗಡೆ ಸಿಂಪಲ್ ಆಗಿದೆ. ಅವ್ರ ಮನೆ ಆಗ್ಲಿ, ಇಲ್ಲಿದೆ ಏನೇನು ಅವ್ರಿಗೆ ಏನ್ ಫೆಸಿಲಿಟೀಸ್ ಬೇಕು ಅದೆಲ್ಲ ಸಿಂಪಲ್ ಆಗಿದೆ, ಚೆನ್ನಾಗಿದೆ ಒಂಥರ. ಹೆಂಗಿದೆ ಜರ್ನಿ? ಸೂಪರಾ?
ಎಲ್ಲ ಸೂಪರ್.
ಎಲ್ಲ ಸೂಪರ್.
ಸಖತ್ತಾಗಿದೆ.
Thank you.
Thank you ಮಾ.
ಇನ್ನೇನ್ ಹತ್ತತ್ರ ಬಂದ್ವಿ. ಮಕ್ಳು ಕೇಳ್ತಾ ಇದಾರೆ ಇನ್ನು ಎಷ್ಟು ದೂರ ಹೋಟೆಲು ಅಂತ, but we are almost there. Police car ನಿಂತಿದೆ. ಇನ್ನೊಂದ್ ರೌಂಡ್ ಗ್ಯಾಸ್ ಹಾಕ್ಸೋಣ ಅಂತ ಗ್ಯಾಸ್ ಸ್ಟೇಷನ್ ಸ್ಟಾಪ್ ಮಾಡಿದೀವಿ. ಯಾಕೆ ಅಂದ್ರೆ ನಾಳೆ ಎಲ್ಲ ಸುತ್ತದಿದೆ ಅಲ್ಲ. ಗ್ಯಾಟ್ಲಿನ್ಬರ್ಗ್ದು ಗ್ಯಾಸ್ ಸ್ಟೇಷನ್ ಅಲ್ಲಿ ಇದೀವಿ. ಇಲ್ಲಿ ನೋಡಿ, ಈ ಊರಲ್ಲಿ ಟ್ರಂಪ್ ಸ್ಟೋರ್ ಇದೆ. ಅಲ್ಲಿ ಏನಿದೆ ಅಂತ ಗೊತ್ತಿಲ್ಲ, ನಾಳೆ ಎಕ್ಸ್ಪ್ಲೋರ್ ಮಾಡ್ತೀವಿ.
ಅಣ್ಣ ಬಂದ.
ಹೆಂಗನ್ಸ್ತು ಓಡಿಸಿ ಸಿಕ್ಸ್ ಅವರ್ಸ್ ಡ್ರೈವ್ ಮಾಡಿ?
ಏ ಗೊತ್ತಾಗ್ಲಿಲ್ಲ ಪಾಪ, ನೀನು ಫಸ್ಟ್ ಇದು ಮಾಡ್ತಾ ಇರೋದಲ್ವಾ ನಾವು, ಸೊ ಮಾತಾಡ್ಕೊಂಡು ಬಂದಿದ್ದು ಗೊತ್ತಾಗ್ಲಿಲ್ಲ.
ಕರೆಕ್ಟ್. ಆಕ್ಚುಲಿ ಏನ್ ಗೊತ್ತಾ, ಸಿಕ್ಸ್ ಅವರ್ಸ್ ಅಂತ ಫಸ್ಟಿಗೆ ಅನ್ಸ್ತು ನಮ್ಗೆ. ಬಟ್ ನಾವಿದು vlog ಮಾಡ್ತಿರೋದ್ರಿಂದ ಆಮೇಲೆ ಪ್ರತಿಯೊಂದನ್ನು ಕ್ಯಾಪ್ಚರ್ ಮಾಡ್ಬೇಕು ಒಂದು ಹೌದು, and at the same time ಆ ಮೊಮೆಂಟಲ್ಲಿ ಪ್ರೆಸೆಂಟ್ ಆಗಿರ್ತೀವಿ ಅಲ್ಲ, ಸೊ ಹಂಗಾಗಿ ಸಿಕ್ಸ್ ಅವರ್ಸ್ ಹೋಗಿದೆ ನಮಗೆ ಗೊತ್ತಾಗಿಲ್ಲ. ಒಂಥರ ಸಖತ್ತಾಗಿದೆ ಆ್ಯಕ್ಚುಲಿ ಜರ್ನಿ, ತುಂಬ ಇಷ್ಟ ಆಯಿತು. ಹೋಟೆಲ್ ಬಂತು. ಸೊ ಹೋಟೆಲ್ ರೂಮಿಗೆ ಎಂಟರ್ ಆದ್ವಿ. ಈ ಕಡೆ ಬಾತ್ರೂಮ್.
ಇಲ್ಲಿ ಒಂದು ಸೋಫಾ ಕೊಟ್ಟಿದ್ದಾರೆ ಆ್ಯಂಡ್ ಟೂ ಟ್ವಿನ್ ಬೆಡ್ಸ್ ಇದೆ, because ಎರಡು ಮಕ್ಕಳಿರೋದ್ರಿಂದ. ಸೊ ಇಲ್ಲಿಂದ ವ್ಯೂ ಹೆಂಗಿದೆ ನೋಡೋಣ. ಯಾ, ಊರೆಲ್ಲ ಸ್ವಲ್ಪ ಕಾಣಿಸುತ್ತೆ, ಚೆನ್ನಾಗಿದೆ. ರೂಮ್ ಚೆಕ್ ಇನ್ ಆಯಿತು. ಇವಾಗ ಏನಿದ್ರು ನಾವು ಡಿನ್ನರ್ ಮುಗಿಸಿ ರೆಸ್ಟ್ ಮಾಡ್ತೀವಿ. ಇನ್ನು ನಾಳೆ ಎಕ್ಸ್ಪ್ಲೋರ್ ಮಾಡ್ತೀವಿ ಜಾಸ್ತಿ. ನೆಕ್ಸ್ಟ್ vlog ಇನ್ನೂ ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳ್ತಾ, thank you so much for watching. Take care, bye.
Bye.